ಧಾರವಾಡದಲ್ಲಿ ಬೀದಿ ನಾಯಿಗಳ ಅಟ್ಟಹಾಸ. ಮನೆ ಹೊರಗೆ ಆಟವಾಡುತ್ತಿದ್ದ ಮಗುವಿನ ಮೇಲೆ ನಾಯಿಗಳ ದಾಳಿ, ಬೆಚ್ಚಿಬಿದ್ದ ನಿವಾಸಿಗಳು. ಮನೆಯ ಆಚೆ ಆಟವಾಡುತ್ತಿದ್ದ ಮಗುವಿನ ಮೇಲೆ ಮೂರು ಬೀದಿ ನಾಯಿಗಳು ಏಕಾಏಕಿ ದಾಳಿ, ಮಗುವಿಗೆ ಕಚ್ಚಿ ಗಾಯಪಡಿಸಿರೋ ಘಟನೆ ಧಾರವಾಡದ ಮಳಪುರ ಬಡಾವಣೆಯಲ್ಲಿ ನಡೆದಿದೆ. ನಾಯಿಗಳ ಅಟ್ಟಹಾಸಕ್ಕೆ ಸ್ಥಳೀಯ ಬಡಾವಣೆಯ ನಿವಾಸಿಗಳು ಬೆಚ್ಚಿಬಿದ್ದಿದ್ದಾರೆ. ಧಾರವಾಡ ಮಳಪುರ ಬಡಾವಣೆಯ ಅಸ್ಮಾ ಒಂಟಿ ಎಂಬ ಮಗುವಿನ ಮೇಲೆ ನಾಯಿಗಳು ಅಟ್ಟಹಾಸ ತೋರಿವೆ. ಇನ್ನು ಮೂರು ಬೀದಿ ನಾಯಿಗಳ ಮಗುವಿನ ಕಾಲು, ಕೈ ಸೇರಿ ದೇಹದ ಹಲವು ಕಡೆಗಳಲ್ಲಿ ಕಚ್ಚಿ ಗಾಯಪಡಿಸಿದ್ದು, ಮಗು ನಾಯಿಗಳ ದಾಳಿಯಿಂದ ಬೆಚ್ಚಿ ಬಿದ್ದಿದೆ. ಮಗುವಿನ ತಂದೆ ವಾಚ್ಮ್ಯಾನ್ ಕೆಲಸ ಮಾಡುತ್ತಿದ್ದು, ಮನೆಯ ಒಳಗೆ ಎಲ್ಲರೂ ಒಳಗಡೆ ಇರುವಾಗ ನಾಯಿಗಳು ಏಕಾಏಕಿ ದಾಳಿ ಮಾಡಿವೆ. ಮಗು ಕಿರುಚಾಡುವುದನ್ನು ಕೇಳಿ ಹೊರಬಂದು ನೋಡಿದಾಗ ನಾಯಿಗಳು ಮಗುವಿಗೆ ಕಚ್ಚಿರುವುದು ಬೆಳಕಿಗೆ ಬಂದಿದೆ. ಕೂಡಲೇ ಮಗುವನ್ನ ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಪೋಷಕರು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ನಾಯಿಗಳು ಮಗುವಿನ ಮೇಲೆ ದಾಳಿ ವಿಷಯ ತಿಳಿದ ಸ್ಥಳೀಯರು ಕೂಡ ಘಟನೆಯಿಂದ ಬೆಚ್ಚಿಬಿದ್ದಿದ್ದಾರೆ. ಧಾರವಾಡ ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪಾಲಿಕೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಇಡೀ ಶಾಪ ಹಾಕುತ್ತಿದ್ದಾರೆ. ವರದಿ ಸಂತೋಷ ಮೇದಾರ, NKS TV4, ಧಾರವಾಡ.